ಪ್ರಾಮಾಣಿಕವಾಗಿ ನಾನು ಹೇಳಿದ್ದೀನಿ, ನೋಡ್ರಪ್ಪ, ನನಗೆ ನಿಮ್ ಡೈರಿ ಕಾರ್ ಬೇಡ, ನಿಮ್ ಡೈರಿ ಸಂಬಳ ಬೇಡ, ನಿಮ್ ಡೈರಿ ಇದೇನು ಬೇಡ ನನಗೆ. ನಾನು ನನ್ನ ಗಾಡೀಲಿ ಬರ್ತೀನಿ, ನನ್ನ ಗಾಡೀಲಿ ಹೋಯ್ತೀನಿ, ನಾನಿರೋ ಗಂಟ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದೇನೆ. ನನ್ನ ಮೇಲೆ ತಾವೆಲ್ಲರೂ ಕೂಡ ನಂಬಿಕೆಯನ್ನು ಇಟ್ಟಿದ್ದೀರಿ. ಆ ನಂಬಿಕೆಗೆ ನಾನು ಯಾವಾಗಲೂ ಕೂಡ ಋಣಿಯಾಗಿದ್ದೇನೆ. ಸೊ ಇವತ್ತೇನು ಹೊಸ ಜವಾಬ್ದಾರಿಯನ್ನ ನಮ್ಮೆಲ್ಲ ನಾಯಕರುಗಳು ವಹಿಸಿದ್ದಾರೆ, ಖಂಡಿತ ಪ್ರಾಮಾಣಿಕವಾಗಿ ಅದರಲ್ಲಿ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನ ನಿಮಗ್ ಮಾತ್ರ ಅಲ್ಲ, ರೈತರಿಗೆ ಮಾತ್ರ ಅಲ್ಲ, ಗ್ರಾಹಕರಿಗೆ ಮತ್ತು ಸಂಸ್ಥೆಗೆ, ಈ ಮೂರಕ್ಕೂ ಕೂಡ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನ ಖಂಡಿತ ನಾನು ಮಾಡ್ತೇನೆ. ನನ್ನ ಮನವಿ ಏನು ಅಂತ ಹೇಳಿದ್ರೆ, ನಂದಿನಿ ಉಳಿಸಿ, ನಂದಿನಿ ಬೆಳೆಸಿ, ನಂದಿನಿ ವಸ್ತುಗಳನ್ನ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಬಳಸಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿ.